ಅತಿ ಹೆಚ್ಚಿನ ಅಂತರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ವಿಶ್ವಾಸ ನಮಗಿದೆ. 5 ವರ್ಷ ನಮ್ಮ ಮೋದಿಜಿನೇ ಇರಬೇಕು ಗೌರ್ನಮೆಂಟ್ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ಅಂತ ಒಂದು ದೃಢ ನಂಬಿಕೆ ನಮ್ಮಲ್ಲಿದೆ. ನಮಸ್ಕಾರ. ಇವತ್ತು ಹೊಸಕೇರಹಳ್ಳಿಯಲ್ಲಿ ಮತದಾನ ಬಹಳ ಚೆನ್ನಾಗಿ ನಡೆದಿದೆ. ಅದರಲ್ಲೂ tejasvi surya ಅವರಿಗೆ BJP ಕ್ರಮ ಸಂಖ್ಯೆ 2ಕ್ಕೆ ನಾವು ಹೊಸಕೇರಹಳ್ಳಿಯ ಬುದ್ಧಿವಂತ ನಾಗರಿಕರು, ಪ್ರಜ್ಞಾವಂತರು ಎಲ್ಲರೂ ಸಹಕರಿಸಿದ್ದಾರೆ ಅಂತ ನಾನು ನಂಬಿದ್ದೀನಿ. ಆಮೇಲೆ ಪರ್ಸೆಂಟೇಜ್ ಬಂದು 50% ಆಗಿದೆ. ಇನ್ನೂ ಟೈಮ್ ಇದೆ, 1.5 ಅವರ್ ಗಂಟೆ ಟೈಮ್ ಇದೆ. ಇನ್ನೂ ಅತಿ ಹೆಚ್ಚಾಗಬೇಕು. ನಾನು ಏನು ಇಚ್ಛೆ ಪಡ್ತೀನಿ ಅಂದರೆ, ಪ್ರತಿಯೊಬ್ಬರಿಗೂ ಇದೊಂದು ಹಕ್ಕು. ತಮ್ಮ ಹಕ್ಕನ್ನು ಚಲಾಯಿಸೋದಕ್ಕೆ ಎಷ್ಟೇ ಕೆಲಸವಿದ್ದರೂ ಕೂಡ, ಎಷ್ಟೇ ತೊಂದರೆಗಳಿದ್ರೂ ಬರಬೇಕು. ಯಾಕೆಂದರೆ ದೇಶ ಅಂತ ಅಂದಾಗ ನಮ್ಮ ಕೈಲಿ ಒಂದು ಕೊಡುಗೆ ಅದು ಕೊಡೋದಂದರೆ ಮತದಾನ ಒಂದೇ. ಈ ಮತದಾನದಿಂದ ನಾವೆಲ್ಲರೂ ಇನ್ನು 5 ವರ್ಷ ಸುರಕ್ಷಿತವಾಗಿರ್ತೀವಿ ಅನ್ನುವ ನಂಬಿಕೆ ಇಟ್ಟು ಒಬ್ಬ ಯೋಗ್ಯತೆ ಉಳ್ಳುವಂತಹ ವ್ಯಕ್ತಿಗೆ ನಾವು ಮತ ಹಾಕಬೇಕು. ಕೆಲವೊಂದು ಸರಿ ನಾವು ಸಂದರ್ಭದಲ್ಲಿ ನೋಡಿದ್ದೀವಿ, ಹಾಸ್ಪಿಟ್ಲಲ್ಲಿ ಭಾಳ ತೊಂದರೆ ಒಳಗಾದವರು ಕೂಡ ಆ್ಯಂಬುಲೆನ್ಸಲ್ಲಿ ಬಂದು, ಕೆಲವರು ವೀಲ್ ಚೇರ್ಗಳಲ್ಲಿ ಬಂದು ಮತದಾನ ಮಾಡಿದ್ದಾರೆ. ಕೆಲವು ಜನ ವೀಕೆಂಡ್ ಇದು, ಫ್ರೈಡೇ ಇದೆ, ಸ್ಯಾಟರ್ಡೇ ಸಂಡೇ ಇದೆ, ಸಮ್ಮರ್ ಹಾಲಿಡೇಸ್ ಇದೆ, ಇವೆಲ್ಲ ಇರೋದ್ರ ಕಾರಣದಿಂದ ಕೆಲವೊಮ್ಮೆ ಮಿಸ್ ಆಗ್ತಾರೆ. ಕೆಲವರಿಗೆ ನಮ್ಮ ದೇಶದ ಬಗ್ಗೆ ಸೀರಿಯಸ್ನೆಸ್ ಇಲ್ಲದೇ ಇರೋರಿಗೆ, ಇಲ್ಲ ಮತ ಯಾಚನೆ ಬಗ್ಗೆ ಇನ್ನೂ ಕಂಪ್ಲೀಟ್ ನಾಲೆಜ್ ಇಲ್ಲದೇ ಇರೋವಂತಹ, ಅಂದರೆ ಇಂಪಾರ್ಟೆನ್ಸ್ ಕೊಡದೇ ಇರೋವಂಥ ವ್ಯಕ್ತಿಗಳಿಗೆ ದಯವಿಟ್ಟು ಇನ್ನೂ 1.5 ಅವರ್ ಟೈಮ್ ಇದೆ, ದಯವಿಟ್ಟು ಎಲ್ಲರೂ ಬಂದು ತಮ್ಮ ಬೂತ್ನಲ್ಲಿ ಹೋಗಿ ಮತದಾನ ಮಾಡಲೇಬೇಕು ಅಂತ ನಾನು ಕಳಕಳಿಯ ಪ್ರಾರ್ಥನೆಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಎಲ್ಲರೂ ಅಂದರೆ ಈ ಒಂದು 19ನೇ ತಾರೀಕು ಚುನಾವಣೆ ಏನಿದೆಯೋ ಕೆಲವು ಭಾಗಗಳಲ್ಲಿ ಆಗಿರೋದು ಭಾಗದಲ್ಲಿ ಅತಿ ಹೆಚ್ಚಿನ ಅಂತರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ವಿಶ್ವಾಸ ನಮಗಿದೆ. ಯಾಕೆಂದರೆ ಜನ ನಾವು ಮಾಡಿದಂತಹ ಒಂದು ಕೆಲಸಗಳನ್ನು, ನಮ್ಮ ಮೋದಿಜಿ ಕೊಟ್ಟಿರುವಂಥ ಕೊಡುಗೆಗಳನ್ನು ಪ್ರತಿಯೊಬ್ಬ ಜನರು ಮೆಚ್ಚಿದ್ದಾರೆ. ಆ ಮೆಚ್ಚುಗೆಗೆ ಪ್ರತಿರೂಪವಾಗಿ ತಾರು ಮತದಾನ ಮಾಡಿದರೆ ಇನ್ನು ಮುಂದಕ್ಕೆ 5 ವರ್ಷ ನಮ್ಮ ಮೋದಿಜಿನೇ ಇರಬೇಕು ಗೌರ್ನಮೆಂಟ್ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ಅಂತ ಒಂದು ದೃಢ ನಂಬಿಕೆ ನಮ್ಮಲ್ಲಿದೆ. ಆ ಭಗವಂತನ ಸಂಕಲ್ಪ ಕೂಡ ಅವರ ಮೇಲಿದೆ. ಅಂಥ ದೇವತಾ ಮಾನವನ ಪಡೆಯೋದಕ್ಕೆ ಪ್ರತಿಯೊಬ್ಬ ದೇಶದಲ್ಲಿರುವಂಥ ಜನರಿಗೆ ನಾನು ಅವರಿಗೆ ಓಟ್ ಹಾಕುವ ಮೂಲಕ ನನ್ನ ಕಳಕಳಿಯ ಪ್ರಾರ್ಥನೆ ಮಾಡೋಕ್ಕೆ ಇಷ್ಟಪಡ್ತೀನಿ.
ಅದೇ ಸರ್, ಈಗ ಸೌಮ್ಯ ರೆಡ್ಡಿಯವರು ತುಂಬ ವಿಶ್ವಾಸದಲ್ಲಿದ್ದಾರೆ. ನಮ್ಮ ತಂದೆಯವರು ಮಾಡಿರುವಂಥ ಕಾರ್ಯಗಳು, ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳು, ಸ್ವತಃ ನಾನೇ ಶಾಸಕಿಯಾಗಿ ಮಾಡಿರೋ ಕಾರ್ಯಗಳು ಕೈ ಹಿಡಿಯುತ್ತೆ, ಈ ಬಾರಿ 100% ಗೆಲ್ತೀವಿ ಅಂತ ಒಂದು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾನು ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಅಂದರೆ ಸೌಮ್ಯ ರೆಡ್ಡಿಯವರು ಒಳ್ಳೆಯವರ ಕೆಟ್ಟವರ, ಅವ್ರ ತಂದೆಯವರು, ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಯು ತನ್ನದೇ ಆದ ಒಂದು ಕೆಲಸಗಳನ್ನು, ಸಾಧನೆಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಅವ್ರ ತಂದೆಯವರು ಒಂದು ಒಳ್ಳೆಯ ಸ್ಥಾನ ಮಾನ ಮತ್ತು ಅವರ ನಡ್ಕೊಂಡಂತಹ ರಾಜಕೀಯ ಜೀವನ ಬಹಳ ತುಂಬ ಚೆನ್ನಾಗಿದೆ. ತುಂಬ ಕೊಡುಗೆಗಳು ಅವರು ಕೊಡ್ತಾ ಬಂದಿದ್ದಾರೆ. ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲದೆ ಇರುವಂತಹ ಒಂದು ರಾಜಕಾರಣಿ ಇದ್ದರೆ ರಾಮಲಿಂಗ ರೆಡ್ಡಿಯವರು ಲಿಸ್ಟಿಗೆ ಬರ್ತಾರೆ. ಅದೇ ಥರ ನಮ್ಮ ಆರ್ ಅಶೋಕ್ ಸಾಹೇಬರು ನಮ್ಮ ಪದ್ಮನಾಭ ಕ್ಷೇತ್ರ ಇವತ್ತು ವಿರೋಧ ಪಕ್ಷದ ನಾಯಕರು, ಅವರು ಇವತ್ತು ಸರ್ದಾರ, ಸೋಲಿಲ್ಲದ ಸರದಾರ, 7 ಬಾರಿ ಗೆದ್ದಿರುವಂತಹ ಒಬ್ಬ ಮಹಾನಾಯಕ ಅಂತಲೇ ಹೇಳ್ಬೋದು. ಅವರ ತೆಕ್ಕೆಯಲ್ಲಿ ನಾವು ಬೆಳೆಯುತ್ತಿರುವಂತಹ ಒಂದು ಸಣ್ಣ ಮೊಳಕೆಯ ಗಿಡ ನಾನು. ಇವತ್ತು ಅನುಭವ ಆಗಿದೆ ಅವರು ಎಂಥ ಶಕ್ತಿ ಉಳ್ಳವರು, ಇಂಥ ದೊಡ್ಡ ದೊಡ್ಡ ವ್ಯಕ್ತಿ ಇವರು. ರಾಮಲಿಂಗ ರೆಡ್ಡಿ ಅವರು ಕಾಂಗ್ರೆಸ್ಸಲ್ಲಾಗಿರ್ಬೋದು, ಆರ್ ಅಶೋಕ್ ಸಾಹೇಬರು BJPಲಾಗಿರ್ಬೋದು, ಎಲ್ಲರೂ ವಿಶ್ವಾಸ ಇಟ್ಟಿದ್ದಾರೆ. ಅವರು ಅಂದರೆ ಅವರವ್ರ ಪಕ್ಷದಲ್ಲಿ ಅವರವ್ರ ಕೆಲಸ, ಅವ್ರವ್ರ ಸಾಧನೆ ಅವ್ರು ಮಾಡ್ಕೊಂಡೋಗಿದ್ದಾರೆ. ನೀವು ಕೇಳಿದಂತಹ ಒಂದು ರಾಮಲಿಂಗ ರೆಡ್ಡಿ ಅವರು ವಿಶ್ವಾಸ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ, ಇನ್ಕ್ಲೂಡಿಂಗ್ ನಾನು ಕೂಡ ಕಂಟೆಸ್ಟ್ ಮಾಡಿದ್ರು ಕೂಡ, ನಮಗೆ ಗೆಲ್ಲುವ ಒಂದು ವಿಶ್ವಾಸ ಇದ್ದರೆ ಮಾತ್ರ ಅದು ನಾವು ಮುಂದಕ್ಕೆ ಹೆಜ್ಜೆ ಇಡೋಕ್ಕೆ ಸಾಧ್ಯ. ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಆದರೆ ನಮ್ಮ ಈ ದಕ್ಷಿಣ ಭಾಗಕ್ಕೆ BJP ಏನಿದೆಯೋ ಬಹಳ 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 ಕೊಡುಗೆ ಜಾಸ್ತಿ ಇದೆ. ಅವರು ಕಳೆದ 5 ವರ್ಷಗಳಿಂದ ಅವರು ನಮ್ಮ ಸಂಸದನಲ್ಲಿ ನಮ್ಮ ಒಬ್ಬ ಯುವ ನಾಯಕ ಅಂದರೆ ಅವರು ಎಲ್ಲರಿಗೂ ಮಾದರಿ ಆಗಿದ್ದಾರೆ. ಅವರಂತಹ ಇರುವಂಥ ಒಬ್ಬ ವಿದ್ಯಾವಂತ, ಬುದ್ಧಿವಂತ, ಆಮೇಲೆ ಪ್ರಜ್ಞಾವಂತ, ಯಾವುದೇ ಒರೇಟರಿ ಸ್ಕಿಲ್ಸ್ ಅಂತ ಹೇಳ್ತೀವಿ. ನರೇಂದ್ರ ಮೋದಿ ಆದ ನಂತರ ಅವರು ಭಾಷಣದಲ್ಲಿ ಭಾಳ ಚಾಣಕ್ಯತನ ಇದೆ. ಎದುರಾಳಿ ಯಾರೇ ಇರಲಿ, ನಮ್ಮ ಸಂಸದಲ್ಲಿ ಗೆಲುವಿನ ಮೆಟ್ಲು ಏರುವಂತಹ ಮಾತುಗಳನ್ನು ಆಡ್ತಾರೆ. ಅವರನ್ನು ಒಂದು ಪ್ರಿಪೇರ್ಡ್, ವೆಲ್ ಪ್ರಿಪೇರ್ಡ್ ಮ್ಯಾನ್ ಅಂತಲೇ ಹೇಳ್ಬೋದು. ಅಂಥ ವ್ಯಕ್ತಿ ಇದ್ದಾರೆ. ಅವರೆಲ್ಲ ನಮಗೆಲ್ಲ ಮಾದರಿ ಆಗಿದ್ದಾರೆ ಯೂತ್ಸ್ ಆಗಿ. ಸೊ ಹಾಗಾಗಿ ಜನ ಮೆಚ್ಚಿದ್ದಾರೆ ಈ tejasvi surya.
100% ಗೆಲ್ಲುತ್ತೆ, ಸೌತ್ BJP ಗೆಲ್ಲುತ್ತೆ.
ಅದರಲ್ಲಿ ಡೌಟೇ ಇಲ್ಲ, ಡೌಟೇ ಇಲ್ಲ. 101% tejasvi surya ಅವರು ಬಹುಮತದಿಂದ ಗೆದ್ದೇ ಗೆಲ್ತಾರೆ.